ಸೊಪ್ಪನ್ನು ತೆಗೆಯೋದು, ಮತ್ತು ಕಷಾಯ ಮಾಡೋದು, ಮತ್ತು ಕುಡಿಯೋದು, ಮತ್ತು ಅದನ್ನು ನೋಡಿ ನೀವು ಕೂಡ ಮಾಡ್ಕೊಂಡು ಕುಡಿಯೋದು, ಓಕೆನಾ? ಮಳೆಗಾಲದಲ್ಲಿ ಈ ಚಳಿಗೆ, ಈ ಗಾಳಿಗೆ ನೆಗಡಿ ಆಗದಂಗೆ ಮತ್ತು ಒಂದೊಮ್ಮೆ ನೆಗಡಿ ಬಂದರೆ ಅದನ್ನು ಸರಿ ಮಾಡೋದಕ್ಕೆ ಯಾವ ಕಷಾಯವನ್ನು ಮಾಡ್ಕೊಂಡು ಕುಡಿಬೋದು? ತುಂಬ ಒಂದು ಸ್ಪೆಷಲ್ ಕಷಾಯ ಇದು. ಸೊ ಮನೆಯಲ್ಲೇ ಸಿಗುವಂಥದ್ದು, ಗಿಡದಿಂದ, ಸೊಪ್ಪಿಂದ ಅಥವಾ ಎಲೆಯಿಂದ ಮಾಡುವಂಥದ್ದು. ಪುರಾತನ ಕಾಲದಿಂದ, ಅಂದರೆ ಹಳೆಯ ಕಾಲದಿಂದ ಮಾಡ್ಕೊಂಡು ಬಂದಿರುವಂಥದ್ದು, ನಮ್ಮ ಅಜ್ಜಿ ತಾತಂದರ ಕಾಲದಿಂದ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಮತ್ತು ಯಾವುದೇ ರೀತಿ ಒಂದು ಕುಡಿಯೋಕ್ಕೂ ಒಂದು ಕಹಿ ಏನಿರಲ್ಲ. ಚೆನ್ನಾಗಿ ಬೆಲ್ಲದಲ್ಲಿ ಮಾಡ್ಕೊಂಡ್ಬಿಟ್ಟು ಆರಾಮ ಬಿಸಿ ಬಿಸಿ ಕುಡಿಯೋದು ಮಳೆಗಾಲದಲ್ಲಿ ಕುತ್ಕೊಂಡು. ದೊಡ್ಡವರಲ್ಲದೆ ಮಕ್ಕಳು ಕೂಡ ಆರಾಮಾಗಿ ಕುತ್ಕೊಂಡು ಈ ಕಷಾಯವನ್ನು ಕುಡಿಬೋದು. ಸೊ ಅದು ಯಾವ ಕಷಾಯ, ಯಾವುದರಿಂದ ಮಾಡೋದು ಅಂತ ನಿಮಗೆ ತೋರಿಸ್ತೇನೆ. ಆ ಸಸ್ಯ ಏನಿದೆ ಅದು ನಮ್ಮನೆಯಲ್ಲೇ ಇದೆ ಆಯಿತಾ. ಹಾಗೆ ನಮ್ಮ ಮನೆಯ ಅಂಗಳದಲ್ಲೇ ಸಿಗುವಂಥ ಒಂದು ಗಿಡದಿಂದ ಮಾಡುವಂಥ ಕಷಾಯ. ಇದೇ ನೋಡಿ ಆ ಸ್ಪೆಷಲ್ ಕಷಾಯ. So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಹಾಗೆ ಇವಳೇನಪ್ಪ ಕೊಡೆ ಹಿಡ್ಕೊಂಡು ಹೀಗೆ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದಾಳೆ ಅಂತ ಅನ್ಕೋತಿದ್ದೀರಾ? ಹೌದು, ನಾನು ಹೀಗೇ ಅಂಗಳದಲ್ಲಿ ಸ್ವಲ್ಪ ಬಂದೆ ಆಯಿತಾ. ಹೀಗೆ ಸ್ವಲ್ಪ ಮಳೆ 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 ಅಂತ ತುಂಬ ರಗಳೆ ಆಗೋಗಿದೆ ಅಲ್ವಾ. ಹಾಗೆ ಒಂದು ಸ್ವಲ್ಪ ಮಳೆ ಬಿಟ್ಟು ಕೂಡಲೇ ಒಂಚೂರು ಮನೆಯಿಂದ ಹೊರಗೆ ಬರೋಣ ಅಂತಾಯಿತು. ಹಾಗೆ ಅಂಗಳದಲ್ಲೆಲ್ಲ ಹೀಗೆ ಓಡಾಡ್ತಿದ್ದೆ ಅಲ್ವಾ, ಆವಾಗ ನೆನಪಾಯಿತು, ಈ ರೀತಿ ಮಳೆ ಗಾಳಿ ಎಲ್ಲ ಬಂದರೆ ಇಷ್ಟು ಮಳೆಗಾಲದಲ್ಲಿ ಎಲ್ರಿಗೂ ಶೀತ ಕೆಮ್ಮು ನೆಗಡಿ ಆಗೇ ಆಗುತ್ತೆ. ಹೆಚ್ಚಿನ ಜನರ ಮನೆಯಲ್ಲಿ ಜ್ವರ ಅಂತೂ ಇದ್ದೇ ಇರುತ್ತೆ. ಅಂದರೆ ತುಂಬ ಮಳೆ ಗಾಳಿ ಅಲ್ವಾ. ಹಾಗೆ ಸ್ವಲ್ಪ ಹೊರಗಡೆ ಹೋಗಿ ಬರೋಕೆ ಏನಾದ್ರು ಇದ್ದರೆ ಹೋಗಿ ಬಂದ ಕೂಡಲೇ ಆಕ್ಷಿ ಅಂತ ಮಾಡ್ತಾ ಇರ್ತಾರೆ ಎಲ್ಲರೂ ಕೂಡ. ನಾನಂತೂ ಖಂಡಿತ ಒಂದು ಸ್ವಲ್ಪ ಗಾಳಿ ಮಳೆಯಲ್ಲಿ ಹೋದರೆ ಉಂಟಲ್ಲ, ಶುರು ಆಗುತ್ತೆ ನನಗೆ ಎಲ್ಲ ಇಲ್ಲಿ ಬ್ಲಾಕ್ ಆಗೋದು, ತಲೆಭಾರ, ಸೈನಸ್ಸು ಆಕ್ಷಿ ಮಾಡ್ತಾ ಇರ್ತೇನೆ. ಸೊ ಅಂಥ ಒಂದು ಸಿಚುವೇಶನ್ನಿಂದ ಪ್ರತಿ ಸಲ ಇಂಗ್ಲೀಷ್ ಮೆಡಿಸಿನ್ ತೊಗೊಂಡ್ರೆ, ಅಂದರೆ ಮೆಡಿಸಿನ್ ಎಲ್ಲ ತೊಗೊಂಡ್ರೆ ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂತ ಆಯಿತಾ, ಮನೆ ಮದ್ದಂತ ಮಾಡಿದರೆ ಉಂಟಲ್ವ, ಅದು ಬೆಸ್ಟ್ ರೆಮಿಡಿ ಆ್ಯಕ್ಚುಲಿ. ಪ್ರತಿ ಸಲ ಸಣ್ಣ ಪುಟ್ಟದಕ್ಕೆಲ್ಲ ನಾವು ಇಂಗ್ಲೀಷ್ ಮೆಡಿಸಿನ್ ತೊಗೊಳ್ತಾ ಕೂತ್ಕೊಂಡ್ರೆ ರಿಯಾಕ್ಷನ್ ತುಂಬ ಇರುತ್ತೆ, ಸೈಡ್ ಎಫೆಕ್ಟ್ ತುಂಬ ಇರುತ್ತೆ. ಸೊ ನಾವು ಇಂಥದಕ್ಕೆಲ್ಲ ಶೀತ ನೆಗಡಿಗೆಲ್ಲ ಸಾಧಾರಣ ಆಗಿ ಮನೆ ಮದ್ದು ಮಾಡಿಕೊಂಡ್ರೆ ಒಳ್ಳೆಯದು.
ಸೊ ಮನೆ ಮದ್ದು ಏನಪ್ಪ ಅಂದರೆ, ಅದೇ ನಾನು ಹೇಳ್ತೇನೆ ಕಷಾಯದ ಬಗ್ಗೆ. ಹೆಚ್ಚಾಗಿ ಆಯುರ್ವೇದಿಕ್ ಇದರಲ್ಲೆಲ್ಲ, ಹರ್ಬಲ್ ಇದರಲ್ಲೆಲ್ಲ ಮನೆ ಮದ್ದು ಅಂತ ಇರೋದರಲ್ಲಿ ಕಷಾಯವನ್ನೇ ಎಲ್ಲರೂ ರೆಕಮೆಂಡ್ ಮಾಡೋದು. ಸೊ ಆ ಕಷಾಯವನ್ನು ಮನೆಯಲ್ಲೇ ಹೇಗೆ ಮಾಡ್ಕೊಂಡು ಕುಡಿಬೋದು, ಈ ಮಳೆಗಾಲದಲ್ಲಿ ಈ ಚಳಿಗೆ ಈ ಗಾಳಿಗೆ ನೆಗಡಿ ಆಗದಂಗೆ, ಮತ್ತು ಒಂದೊಮ್ಮೆ ನೆಗಡಿ ಬಂದರೆ ಅದನ್ನು ಸರಿ ಮಾಡೋದಕ್ಕೆ ಯಾವ ಕಷಾಯವನ್ನು ಮಾಡ್ಕೊಂಡು ಕುಡಿಬೋದು. ಆ ಗಿಡವನ್ನು ಫಸ್ಟ್ ತೋರಿಸ್ತೇನೆ, ಅದರಿಂದ ಆ ಸೊಪ್ಪನ್ನು ತೆಗಿತೇನೆ, ಎಲೆಯನ್ನು, ಮತ್ತು ಕಷಾಯ ಮಾಡಿ ತೋರಿಸ್ತೇನೆ ಹೇಗೆ ಮಾಡೋದಂತ ಡಿಟೇಲಾಗಿ. ಮತ್ತು ಅದನ್ನು ನೀವು ನೋಡಿ ಮತ್ತು ನೀವು ಕೂಡ ಮಾಡ್ಕೊಂಡು ಕುಡೀರಿ. ಈ ಮಳೆಯಲ್ಲಿ ಬಿಸಿ ಬಿಸಿ ಕಷಾಯ ಕುಡೀರಿ. ಸೊ ಫಸ್ಟ್ ಗಿಡದ ಹತ್ರ ಹೋಗೋಣ, ಓಕೆನಾ? ಬನ್ನಿ.
ನಮ್ಮನೆಯಲ್ಲಿ ನಾವು ಔಷಧೀಯ ಸಸ್ಯಗಳ ಜೊತೆಗೆ ಕೆಲವೊಂದು ಅಡುಗೆಗೆ ಬೇಕಾದ ಸಸ್ಯಗಳನ್ನು ಕೂಡ ನೆಟ್ಕೊಬಿಟ್ಟಿದ್ದೇವೆ. ಆಲ್ರೆಡಿ ಕೆಲವೊಂದು ತೋರಿಸಿದ್ದೇನಾ ಅಂತ, ಹೌದೌದು ತೋರಿಸಿದ್ದೇನೆ. ಈಗ ಇದರ ಪರಿಚಯ ಮಾಡ್ತೇನೆ ನೋಡಿ. ಬಂದೇ ಬಿಡ್ತು ಆ ಗಿಡ. ಇಲ್ಲೇ ಒಂದು ಕಡೆ ಮೂಲೆಯಲ್ಲಿ ಹೀಗೆ ನೆಟ್ಟಿಟ್ಕೊಂಡಿದ್ದೇವೆ ನೋಡಿ. ಉದ್ದುದ್ದ ಎಲೆಗಳು ಈ ರೀತಿ ಇರುತ್ತೆ. ಇದರ ಹೆಸರೇನು ಗೊತ್ತಾ? ಮಜ್ಜಿಗೆ ಹುಲ್ಲು ಅಂತ ಹೇಳ್ತೇವೆ, ಕೆಲವರು ಮಜ್ಜಿಗೆ ಸೊಪ್ಪು ಅಂತಾರೆ, ಇಂಗ್ಲೀಷಲ್ಲಿ ಲೆಮನ್ ಗ್ರಾಸ್ ಅಂತ ಹೇಳ್ತಾರೆ.
ಎಲೆ ಹೇಗಿರುತ್ತೆ ಅಂತ ನೋಡಿಟ್ಕೊಬಿಡಿ. ಆದರೆ ಎಲೆ ಉಂಟಲ್ಲ, ತೆಗೆಯುವಾಗ ತುಂಬ ಒಂದು ಹುಷಾರಿಂದ ತೆಗಿಬೇಕು, ಕೇರ್ಫುಲ್ಲಾಗಿ. ಯಾಕಂದರೆ ಎರಡೂ ಸೈಡಲ್ಲಿ ಉಂಟಲ್ಲ ಎಲೆ, ಎರಡೂ ಸೈಡಲ್ಲಿ ತುಂಬ ಶಾರ್ಪ್ ಇರುತ್ತೆ ಮಾರೇರಿ, ಕೈ ಕೊರದೇ ಹೋಗುತ್ತೆ ಆಯಿತಾ. ಗೊತ್ತಿಲ್ಲದವರೇನಾದರೂ ಹೀಗೆ ಕೊಯ್ಯಕ್ಕೆ ಹೋಗ್ಬಿಟ್ರೆ ಕೈ ಕೊರದೇ ಹೋಗುತ್ತೆ, ಆ ರೀತಿ ಇರುತ್ತೆ. ನಮಗೆ ಗೊತ್ತಿರೋ ಕಾರಣ, ಅಂದರೆ ಮೊದಲಿಂದ ಸಣ್ಣಿಂದ ನೋಡಿದ್ದೇವಲ್ವ, ಅದಕ್ಕೆ ಕಾರಣ ಗೊತ್ತುಂಟು.
ಸೊಪ್ಪನ್ನು ತೆಗೆಯೋದು, ಮತ್ತು ಕಷಾಯ ಮಾಡೋದು, ಮತ್ತು ಕುಡಿಯೋದು, ಮತ್ತು ಅದನ್ನು ನೋಡಿ ನೀವು ಕೂಡ ಮಾಡ್ಕೊಂಡು ಕುಡಿಯೋದು, ಓಕೆನಾ?
ನಾನೊಂದು ಮೂರ್ನಾಲ್ಕು ಹೀಗೆ ಎಲೆಗಳನ್ನು ತೊಗೊಂಡು ಬಂದಿದ್ದೇನೆ, ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈಗ ಇಟ್ಟಿದ್ದೇನೆ.
ಸೊ ಈ ಮಜ್ಜಿಗೆ ಸೊಪ್ಪು ಅಥವಾ ಮಜ್ಜಿಗೆ ಹುಲ್ಲು ಅಂತ ಏನು ಹೇಳ್ತೇವೆ, ಇಂಗ್ಲೀಷಲ್ಲಿ ಲೆಮನ್ ಗ್ರಾಸ್ ಅಂತ ಹೇಳ್ತಾರೆ. ಒಂದೊಂದು ಊರಲ್ಲಿ ಒಂದೊಂದು ರೀತಿ ಹೆಸರಿಂದ ಕರೀತಾರೆ ಇದನ್ನು, ಮಜ್ಜಿಗೆ ಹುಲ್ಲು, ಮಜ್ಜಿಗೆ ಸೊಪ್ಪು ಅಂತೆಲ್ಲ. ಸೊ ಇದನ್ನು ಒಂದು ಕಷಾಯ ಮಾಡ್ಕೊಂಡು ಕುಡಿಯುವಾಗ ಏನೆಲ್ಲ ಬೇಸಿಕ್ ಹಾಕಬೇಕಂದ್ರೆ ಇಂಗ್ರೀಡಿಯೆಂಟ್ಸು, ಎರಡು ಲೋಟ ನೀರಂತೂ ಹಾಕಬೇಕು. ಅಂದರೆ ಒಂದು ಮೂರ್ನಾಲ್ಕು ಜನ ಅಂತೂ ಮನೇಲಿ ಯೂಶ್ವಲಿ ಇದ್ದೇ ಇರ್ತಾರೆ. ಹಾಗೆ ಎರಡು ಲೋಟದಿಂದ ಒಂದು ಲೋಟ ಆಗೋವರೆಗೆ ಕುದಿಸಿದರೆ ತುಂಬಾ ಒಳ್ಳೆಯದು. ಆದರೂ ಕೂಡ ಓಕೆ, ಒಂದು ಅರ್ಧ ಲೋಟ ಕಮ್ಮಿ ಆಗೋವರೆಗಾದರೂ ಕುದಿಸಬೇಕು. ಏನೆಲ್ಲ ಹಾಕಬೇಕಂದ್ರೆ
ಎರಡು ಲೋಟ ನೀರಂತೂ ಹಾಕಿದ್ದೇನೆ. ಈಗ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕಿದ್ದೇನೆ. ಈಗ ಅರ್ಧ ಚಮಚ ಜೀರಿಗೆ ಮತ್ತು ಕೊತ್ತಂಬರಿ ಪೌಡರನ್ನು ಹಾಕಿದ್ದೇನೆ. ಇನ್ನು ಕಾಲು ಚಮಚ ಅಥವಾ ಅದಕ್ಕೂ ಕಮ್ಮಿ ಅರಿಶಿಣ ಹಾಕಬೇಕು. ಆಮೇಲೆ
ಬೆಲ್ಲ ಹಾಕಬೇಕು. ನಾವು ಜೋನಿ ಬೆಲ್ಲ ಹಾಕ್ತಾ ಇದ್ದೇವೆ, ನೀವು ಗಟ್ಟಿ ಬೆಲ್ಲ ಯಾವ್ದು ಸಹ ಹಾಕ್ಬೋದು. ಸಕ್ಕರೆಯನ್ನು ಅವಾಯ್ಡ್ ಮಾಡಿಬಿಡಿ ಆಯಿತಾ, ಒಳ್ಳೆಯದಲ್ಲ. ಹಾಗಾಗಿ ಇವೆಲ್ಲ ಪೌಡರ್ ಜೊತೆಗೆ ಸ್ವಲ್ಪ ಏಲಕ್ಕಿ ಪೌಡರ್ ಪರಿಮಳಕ್ಕೆ, ಮತ್ತು ಅದು ಕೂಡ ಒಳ್ಳೆಯದೇ. ಕೆಲವರು ಶುಂಠಿ ಸಹ ಹಾಕ್ತಾರೆ, ನಾ ಹಾಕಿಲ್ಲ, ಅದೇನು ಆಪ್ಷನ್ನಲ್ಲಿ ಹಾಕಲೇಬೇಕಂತಿಲ್ಲ. ಇವೆಲ್ಲ ಮಾತ್ರ ಹಾಕಲೇಬೇಕು. ಹಾಗೆ ಚೆನ್ನಾಗಿ ಒಂದು ಸ್ವಲ್ಪ ಅರ್ಧ ಲೋಟ ಆದರೂ ಕಮ್ಮಿ ಆಗುವಷ್ಟು ಕುದಿಸಿ, ಈಗ ನಾನು ಕುದಿಸಿ ಆದ ಮೇಲೆ ಒಂದು ಲೋಟಕ್ಕೆ ಸೋಸ್ಕೊತಾ ಇದ್ದೇನೆ. ಯಾಕಂದರೆ ಸೋಸ್ಕೊಳ್ಳೋದು ಇಂಪಾರ್ಟೆಂಟ್, ಯಾಕಂದರೆ ಆ ಸೊಪ್ಪು ಮತ್ತು ಆ ಪೌಡರ್ಗಳು ಎಲ್ಲನೂ ಗಂಟಲಿಗೆ ಸಿಕ್ಕಾಕೊಂಡು ಬಿಡುತ್ತೆ. ಸೊ ಸೋಸಿಕೊಳ್ಳೇಬೇಕು. ಈಗ ನೋಡಿ, ಮಜ್ಜಿಗೆ ಸೊಪ್ಪಿನ ಕಷಾಯ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಚೆನ್ನಾಗಾಗತ್ತೆ. ನಿಮಗೆ ಸಿಹಿ ಜಾಸ್ತಿ ಬೇಕನ್ಸಿದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮಕ್ಕಳು ಕುಡಿಯಲ್ಲ ಅಲ್ವಾ, ನಮಗೆ ದೊಡ್ಡವರಿಗೆ ನಡೆಯುತ್ತೆ, ಕಹಿ ಕಹಿ ಅನಿಸಿದ್ರು ಕೂಡ ಕುಡಿದ್ಬಿಡ್ತೇವೆ. ಆದರೆ ಮಕ್ಕಳಿಗೆ ಕೊಡುವಾಗ ನೀವು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿ ಕೊಡಿ. ಬೆಲ್ಲ ಜಾಸ್ತಿ ಕೊಡೋದ್ರಿಂದ ತಪ್ಪೇನಿಲ್ಲ, ತೊಂದರೆ ಏನಾಗಲ್ಲ. ಈ ಮಜ್ಜಿಗೆ ಹುಲ್ಲೇನಿದೆ ಅದನ್ನು ಬಿಸಿಲಲ್ಲಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೋಬೋದು. ಯಾಕಂದರೆ ಎಲ್ಲರ ಮನೆಯಲ್ಲೂ ಇದು ಫ್ರೆಶ್ ಆಗಿ ಸಿಗುವ ಹಾಗೆ ಗಿಡ ಇರಲ್ಲ ಅಲ್ವಾ. ಗಿಡ ನೆಟ್ಕೊಂಡ್ರೆ ತಲೆ ಬಿಸಿಯೇ ಇಲ್ಲ, ಫ್ರೆಶ್ ಆಗಿ ಎಲೆಗಳನ್ನು ತಗೊಂಡು ಸೊಪ್ಪನ್ನು ತಗೊಂಡು ಕಷಾಯ ಮಾಡ್ಕೊಂಡು ಕುಡಿಬೋದು. ಆದರೆ ಯಾರ ಮನೆಯಲ್ಲಿಲ್ಲ ಅವರೆಲ್ಲ ಇದನ್ನು ಬಿಸಿಲಲ್ಲಿ ಒಣಗಿಸಿ ಪೌಡರ್ ಮಾಡಿಟ್ಕೊಂಡು ಇಟ್ಕೊಬಿಟ್ರೆ ಬೇಕಾದಾಗ ಅದನ್ನು ಕುದಿಸಿ ಕಷಾಯ ಮಾಡ್ಕೋಬೋದು ಅಲ್ವಾ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಒಳ್ಳೆ ಕಷಾಯದ ರೆಸಿಪಿ ತೋರಿಸಿದಲ್ವ, ಮತ್ತು ನೀವು ಕೂಡ ಮಾಡ್ಕೊಂಡು ಕುಡೀರಿ. ಈ ಮಳೆಯಲ್ಲಿ ಬಿಸಿ ಬಿಸಿ ಕಷಾಯ ಕುಡೀರಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.